ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಫಿಶ್ ಸಾಂಬಾರು. ಹಾಗಾಗಿ ನಾನು ಮೊದಲಿಗೆ ಇಲ್ಲಿ ಒಂದೂವರೆ ಕೆ ಜಿಯಷ್ಟು ಫಿಶ್ ಇದೆ. ಆ ಫಿಶ್ ನೀಟಾಗಿ ಇದು ಬಂದು ಕಾಟ್ಲಾ ಮೀನು, ಇದನ್ನು ಕ್ಲೀನಾಗಿ ಎಲ್ಲ ತೊಳೆದು ಇಟ್ಕೊಂಡಿದ್ದೀವಿ, ಕ್ಲೀನ್ ಮಾಡಿಸ್ಕೊಂಡು ಬಂದು. ಇವಾಗ ಒಂದೂವರೆ ಕೆ ಜಿ ಮೀನು ಸಾಂಬಾರಿಗೆ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದನ್ನೆಲ್ಲ ನಾನು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಇಲ್ಲಿ ಶುಂಠಿ ಪೇಸ್ಟು, ಇದು ಬೆಳ್ಳುಳ್ಳಿ ಪೇಸ್ಟು, ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ತೊಗೊಂಡು ಬಿಸಿ ನೀರಿನಲ್ಲಿ ನಾನು ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಕಿವುಚ್ಕೊಂಡು ರಸ ತೊಗೋಬೇಕು. ಇಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಇದನ್ನು ಪೇಸ್ಟ್ ಮಾಡ್ಕೋಬೇಕು ನೈಸಾಗಿ. ಮತ್ತು ತೆಂಗಿನಕಾಯಿ ತುರಿ ಒಂದು ಅರ್ಧ ಹೋಳಿಗಿಂತ ಕಡಿಮೆ ತಗೊಂಡಿದ್ದೀನಿ. ಒಂದು ಸ್ಪೂನು, ಒಂದು ಟೀ ಸ್ಪೂನಲ್ಲಿ ಒಂದು ಸ್ಪೂನು ಹುರ್ಗಡ್ಲೆ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಕೂಡ ನಾನು ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಇದನ್ನು ಸಪ್ರೇಟಾಗಿ ಪೇಸ್ಟ್ ಮಾಡ್ಕೊಳ್ತೀನಿ ಟೊಮೊಟೊದನ್ನ. ಇವಾಗ ಈ ಜಾರ್ಗೆ ನಾನು ಕಾಯಿ ತುರಿನ ಹಾಕ್ಕೊಳ್ತೀನಿ. ಕಾಯಿ ತುರಿ, ಹುರ್ಗಡ್ಲೆ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಕೂಡ ನಾನು ರುಬ್ಕೊಳ್ತೀನಿ. ಮತ್ತು ಖಾರದ ಪುಡಿ ನಾವು ಬೇಳೆ ಸಾಂಬಾರಿಗೆ ಅಂತ ಮಾಡಿಸಿರ್ತೀವಿ, ಅದು ಮೀನು ಸಾಂಬಾರಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಹುಳಿ ಸಾಂಬಾರು, ಬೇಳೆ ಸಾಂಬಾರಿಗೆ ಯಾವ ಪೌಡ್ರ್ ಹಾಕ್ಕೊಳ್ತೀರೋ ಅದನ್ನೇ ಹಾಕ್ಕೊಳ್ಳಿ. ನಾನು ಬೇಳೆ ಸಾಂಬಾರಿಗೆ ಎಲ್ಲ ಅಂತಲೇ ಸಪ್ರೇಟ್ ಮಾಡಿಸ್ಕೊಂಡಿರ್ತೀನಿ. ಅದು ಮೀನು ಸಾರಿಗಂತೂ ಸಖತ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದಕ್ಕೆ ಖಾರದ ಪುಡಿ ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪು, ಖಾರ, ಹುಳಿ ಎಲ್ಲ ಸ್ವಲ್ಪ ಜಾಸ್ತಿ ಇರಬೇಕಾಗಿರೋದ್ರಿಂದ ನಾನು ಸ್ವಲ್ಪ ಖಾರದ ಪುಡಿ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಸ್ಪೂನ್ನಷ್ಟು ಖಾರದ ಪುಡಿನ ಸೇರಿಸ್ಕೊಂಡಿದ್ದೀವಿ ನಾವು ಇವಾಗ. ಇವಾಗ ನೈಸಾಗಿ ಪೇಸ್ಟ್ ಮಾಡ್ಕೊಬಿಡೋಣ. ಇವಾಗ ಬನ್ನಿ, ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ಇದಕ್ಕೆ ಎಣ್ಣೆ ಹಾಕೊಳ್ಳೋಣ. ಲಾಸ್ಟ್ವರೆಗೂ ವೀಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ಗೊತ್ತಾಗುತ್ತೆ ನಾನು ಏನೆಲ್ಲ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪನೇ ಅಂತ ಅಂದ್ಕೊಂಡು. ನಾನು ಮೊದಲಿಗೆ ಎಣ್ಣೆನ ಹಾಕ್ಕೊಳ್ತೀನಿ. ನೋಡಿ, ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಇದು ಎಣ್ಣೆ ಕಾಯಲಿ. ನಾನು ಈ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನ ಹಾಕೊಳ್ಳೋಣ ಒಗ್ಗರಣೆಗೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಒಂದೆರಡು ನಿಮಿಷ ಒಂದು ನಿಮಿಷನಾದ್ರೂ ಚೆನ್ನಾಗಿ ಎಲ್ಲ ಕ್ಲೀನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಬಿಡಿ ಈರುಳ್ಳಿ ಎಲ್ಲನೂ. ಇವಾಗ ಇದು ಫ್ರೈ ಆಗಿರೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ಳೋಣ. ರುಬ್ಕೊಳ್ಳೋದಿಲ್ಲ ನಾನು ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಮಸಾಲೆ ಜೊತೆ ಯಾವಾಗಲೂ ರುಬ್ಕೊಳ್ಳಲ್ಲ. ಇದೇನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಈ ಥರ ಎಲ್ಲ ಎಣ್ಣೆಲ್ಲ ಹಾಕಿ ಈರುಳ್ಳಿ ಜೊತೆ ಫ್ರೈ ಮಾಡೋದ್ರಿಂದ. ಏನೋ ಒಂಥರ ತುಂಬಾ ಡಿಫ್ರೆಂಟಾಗಿ ಟೇಸ್ಟ್ ಕೊಡೋದ್ರಿಂದ ನಾನು ಈ ಥರನೇ ಮಾಡ್ತೀನಿ. ಮೊದಲೆಲ್ಲ ಬೇರೆ ಥರ ಮಾ ಬೇರೆ ಥರನೇ ಮಾಡ್ತಿದ್ದೆ ಫಿಶ್ ಸಾಂಬಾರು. ಅದು ನಾನು ಎಲ್ಲೋ ಒಂದು ವೀಡಿಯೋ ನೋಡಿದೆ, ಅಂದರೆ ಅದರಲ್ಲೇ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ. ಅವ್ರು ಮಾಡೋದು ಅಷ್ಟು ಪರ್ಫೆಕ್ಟ್ ಅಂತ ಅನ್ನಿಸ್ಲಿಲ್ಲ, ಅವ್ರು ಇನ್ನೂ ಏನೋ ಬೇರೆ ಬೇರೆ ಸೇರಿಸ್ತಾಯಿದ್ರು. ಹಾಗಾಗಿ ನಾನು ಸ್ವಲ್ಪ ಚೇಂಜ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಅದೇ ಥರ ಮಾಡ್ತೀನಿ ನಾನು ಇವಾಗ ಇತ್ತೀಚೆಗೆ. ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಳ್ಳೋಣ.
ಒಂದು ಸ್ಪೂನು ಶುಂಠಿ ಪೇಸ್ಟು, ಇವಾಗ ಹಾಕಿರೋದು ಬೆಳ್ಳುಳ್ಳಿ ಪೇಸ್ಟು, ಇದು ಒಂದು ಶುಂಠಿ, ಸ್ವಲ್ಪ ಶುಂಠಿನ ಕಡಿಮೆ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಗೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಎಣ್ಣೆಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಹುಣಸೆ ಹುಳಿನ ಒಬ್ಬರು ಲಾಸ್ಟಲ್ಲಿ ಹಾಕೊಳ್ತಾರೆ, ನಾನು ಆ ಥರ ಮಾಡಿದೆ. ಇವಾಗ ಒಂದು ಹುಣಸೆ ಹುಳಿ ತಗೊಂಡಿದ್ದಲ್ವ, ಅದು ಚೆನ್ನಾಗಿ ಕಿವುಚ್ಕೊಂಡಿದ್ದೀನಿ ನೋಡಿ. ಇವಾಗ ಹುಣಸೆ ಹುಳಿ ಸೇರಿಸ್ಕೊಳ್ತಾ ಇದ್ದೀನಿ ನಾನು ಇಲ್ಲಿಗೆ. ನೋಡಿ ಹುಣಸೆ ಹುಳಿ ಇದನ್ನ ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಹುಣಸೆ ಹುಳಿನ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಮೊದಲು ಒಂದು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ನೋಡಿ ಚೆನ್ನಾಗಿ ಒಂದು ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಈ ರೀತಿ. ಇವಾಗ ಇದಕ್ಕೆ ಟೊಮೊಟೊನ ಪೇಸ್ಟ್ ಮಾಡ್ಕೊಂಡಿದ್ದೆ ನೋಡಿ, ನಾನು ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಮಾಡೋ ಅಡುಗೆನ ಅಚ್ಚುಕಟ್ಟಾಗಿ ಮಾಡಬೇಕು, ಮನಸ್ಸಿಟ್ಟು ಶ್ರದ್ಧೆಯಿಂದ. ಏನಪ್ಪ ನಾವು ಮಾ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ತಂದಿರ್ತಾರೆ, ದುಡಿಯೋದೇ ತಿನ್ನೋಕ್ಕೋಸ್ಕರ. ಹಾಗಾಗಿ ಅದನ್ನೇ ನಾವು ಹೆಂಗೆ ಹೆಂಗೆ ಬೇಕು ಹಂಗೆ ಮಾಡಿಕೊಂಡ್ರೆ ಆಗಲ್ಲಲ್ವಾ. ಸ್ವಲ್ಪ ಮನಸ್ಸಿಟ್ಟು ಕ್ಲೀನಾಗಿ ಅಡುಗೆ ಮಾಡಿದ್ರೆ ಸೂಪರಾಗಿ ಬರುತ್ತೆ. ಪ್ರೀತಿನ ಬೆರೆಸಿ ಅಡುಗೆ ಮಾಡಬೇಕು ಯಾವಾಗ್ಲೂ. ಅಯ್ಯೋ ಬಿಡು, ಏನೋ ಯಾವಾಗಲೂ ಅಡುಗೆ ಮಾಡತ್ತಾನೆ, ಕಾಟಾಚಾರಕ್ಕೆ ಹೆಂಗೆ ಬೇಕು ಹಂಗೆ ಮಾಡಾಕ್ಕೊಳ್ಳೋಣ ಅಂತಂದರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ನಿಜ ಚೆನ್ನಾಗಿರೋದಿಲ್ಲ. ಇವಾಗ ಟೊಮೊಟೊ ಪೇಸ್ಟ್ ಹಾಕಿದ್ದೀನಲ್ವ, ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಕುದಿಬೇಕು ನೋಡಿ, ಚೆನ್ನಾಗಿ ಕುದೀತಾ ಇದೆ ಅಲ್ವ ಇದು. ಈ ಥರ ಎಣ್ಣೆ ಎಲ್ಲ ಬಿಟ್ಕೊಳ್ಳೋಗೆ ಒಂಥರ, ಇಲ್ಲ ಅಂದರೆ ಅದು ಒಂಥರ ಸ್ಮೆಲ್ಲು ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿಲ್ಲ. ಈ ಥರ ಎಲ್ಲನೂ ಕೂಡ ಈ ಥರ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರೋದು ನೋಡಿ. ನಾನು ಖಾರದ ಪುಡಿ ರುಬ್ಲಿಕ್ಕೆ ಹಾಕೊಂಡೆ ಅಲ್ವಾ, ನೀವು ಇಲ್ಲ ಅಂತಂದರೆ ಇಲ್ಲಿಗೆ ಬೇಕು ಅಂದರೆ ಸೇರಿಸ್ಕೋಬೋದಿತ್ತು. ನಾನು ಇವಾಗ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ ನೋಡಿ. ಅಂದರೆ ನೀವು ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಸ್ವಲ್ಪನೇ, ಅಂದರೆ ಇರೋರು ಇಬ್ಬರೇ ಇದ್ದೀವಿ ಅಂದರೆ ಇದಿಷ್ಟೇ ಸಾಕು. ಇದು ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಪಿಸ್ಸಾಕಿ ಬೇಯಿಸ್ಕೊಬಿಟ್ರೆ ಅಂತೂ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಸ್ವಲ್ಪ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇರೋದಲ್ವ, ಹಾಗಾಗಿ ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ. ಇವಾಗ ಇದಕ್ಕೆ ನಾನು ನಮ್ಮ ರುಬ್ಬಿಟ್ಕೊಂಡಿದ್ದಲ್ಲ ಮಸಾಲೆ, ಅದನ್ನು ಸೇರಿಸ್ಕೊಡ್ತೀನಿ ನೋಡಿ. ನೀಟಾಗಿ ಹಾಕೋಣ. ಇದನ್ನು ಕೂಡ ಇವಾಗ ನೀಟಾಗಿ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಬೇಡ ಈ ಮಸಾಲೆನೂ ಕೂಡ.
ಇವಾಗ ನೀರು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳೋಣ. ಇದು ಮಿಕ್ಸಿ ಜಾರ್ದೆಲ್ಲ ಸ್ವಲ್ಪ ತೊಳೆದ್ಬಿಟ್ಟು ಹಾಕೊಬಿಡೋಣ ಕ್ಲೀನಾಗಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ, ಬೆಂದ ಏನಾಗೋಗುತ್ತೆ, ಗಟ್ಟಿಗಾಗುತ್ತೆ. ಅದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕು ನನಗೆ, ನೀರು ಸೇರಿಸ್ಕೊಳ್ತೀನಿ. ಇನ್ನು ಬೇಯಬೇಕು ಇದು ಹುಳಿ ಚೆನ್ನಾಗಿ. ನಾವು ಎಷ್ಟು ಬೇಯಿಸ್ಕೊಳ್ತೀವಿ ಅಷ್ಟು ಕೂಡ ಸಾಂಬಾರು ಚೆನ್ನಾಗಿ ಬರುತ್ತೆ. ಏನೋ ಸಾಂಬಾರು ಆಯ್ತಲ್ಲ ಅಂದ್ಬಿಟ್ಟು ಫಿಶ್ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ತುಂಬ ಚೆನ್ನಾಗಿ ಬೇಯಬೇಕು ಈ ಹುಳಿ ಎಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಸೇರಿಸ್ಬೇಡ, ಹುಳಿ ಬೇಯಬೇಕಲ್ಲ ಹಾಗಾಗಿ. ನೋಡಿ, ಅದಕ್ಕೆ ನೀರು ಹಾಕ್ಕೊಂಡ್ರೆ ಸಾಕು. ಇದು ಸ್ವಲ್ಪ ಚೆನ್ನಾಗಿ ಬೆಂದು ಗಟ್ಟಿಯಾಗುತ್ತೆ. ಬೇಯಲಿ. ಇವಾಗ ಫಿಶ್ ಸಾಂಬಾರು ಕುದೀತಾ ಇದೆ, ಇನ್ನೂ ಚೆನ್ನಾಗಿ ಬೇಯಬೇಕು. ಕಡಿಮೆ ಅಂದರೂ ಒಂದು ಹಾಫ್ ಆನ್ ಅವರ್ ಸಾಂಬಾರು ಚೆನ್ನಾಗಿ ಬೆಂದಮೇಲೆ ಫಿಶ್ ಹಾಕಬೇಕು. ಇವಾಗ ಚೆನ್ನಾಗಿ ಬೇಯಲಿ. ಇವಾಗ ಉಪ್ಪು ಹುಳಿ ಖಾರ ಸರಿ ಇದೆ ಅಂತ ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ. ನಾನು ಮಾಡಿರೋಂಥದ್ದು ಚೆನ್ನಾಗಿ ಫುಲ್ಲು ಟೇಸ್ಟ್ ಎಲ್ಲ ಸರಿ ಇದೆ. ಸೈಡು ಸೈಲು ಕಬಾಬಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಮಾಡಿ ಮಾಡಿ ಮಾಡಿ. ಸಾಂಬಾರು ಕೂಡ ನೋಡಿ ಬೇಯ್ತಾ ಇದೆ, ಇನ್ನು ಫಿಶ್ ಹಾಕಿಲ್ಲ. ಹ್ಞೂ ನೋಡಿ ಇವಾಗ ಸಾಂಬಾರು ತುಂಬಾ ಚೆನ್ನಾಗಿ ರೆಡಿಯಾಗಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಫಿಶ್ ಹಾಕೊಬಿಡೋಣ. ಹಾಕ್ಬಿಡೋ ಸ್ವಲ್ಪ ಈಚೆ ಯಾರೋ ನೆಂಟರು ಬಂದವರು ಅವರ ಮಾತು ಎಲ್ಲ ಹಾಕ್ಬಿಡೋಣ. ಇವಾಗ ಫಿಶೆಲ್ಲ ಹಾಕಿದ ನಂತರ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಮತ್ತು ಮುಚ್ಚಿಟ್ಬಿಟ್ಟು ಒಬ್ರು ಏನು ಮಾಡ್ತಾರೆ ಅಂದರೆ ಫಿಶ್ ಹಾಕ್ಬಿಟ್ಟು ಬೇಯಿಸೋದೇ ಇಲ್ಲ ಅಂತಾರೆ. ಹಾಗಾಗಿ ನೋಡಿ ಇವಾಗ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಬಿಡೋಣ. ಫಿಶ್ ಸಾಂಬಾರು ರೆಡಿ. ನಾನು ಫಿಶ್ ಹಾಕ್ಬಿಟ್ಟು ಹೊರಗಡೆ ಹೋದೆ, ಯಾರೋ ಮನೆಗೆ ನೆಂಟರು ಬಂದು ಏನಾರು ಮಾಡ್ತಾ ಇರ್ಬೇಕಾದ್ರೆ ಬಂದುಬಿಡ್ತಾರೆ. ಅಷ್ಟರಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ನಂತರ ಆಫ್ ಮಾಡ್ಕೊಂಡಿರೋಂಥದ್ದು. ತುಂಬಾ ಕಲರ್ಫುಲ್ಲಾಗಿ ಬಂದಿದೆ, ಟೇಸ್ಟ್ ಕೂಡ ಹಾಗೇ ಇದೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ನನ್ನ ವೀಡಿಯೋ. ನಿಮ್ಮ ಮನೆಯಲ್ಲೂ ಇದೇ ರೀತಿ ಒಂದ್ಸರಿ ಟ್ರೈ ಮಾಡಿ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ಓಕೆ, ಬಾಯ್. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವೀಡಿಯೋ ಸಿಗ್ತೀನಿ.